ನನ್ನ 16 ವರ್ಷದ ಮಗಳಿಗೆ ಬಹಳಷ್ಟು ಮುಖದ ಮೇಲೆ ವೈಟ್ ಪ್ಯಾಚಸ್ ಆಗುತ್ತಿದೆ ಮತ್ತು ಸ್ಕಿನ್ ಕೂಡ ತುಂಬ ಡ್ರೈ ಆಗಿದೆ.
ಅಕಸ್ಮಾತ್ ಬಿಳಿ ಚಿಬ್ಬಲ್ ಥರ ಈ ಸುಮಾರು ಜನಕ್ಕೆ ಮಖದ ಮೇಲೆ ಆಗತ್ತೆ. ಇದಕ್ಕೆ ಏನು ಮಾಡಬಹುದು ಅಂತ ಹೇಳ್ತೀನಿ. ಇದನ್ನು ಪ್ರಯತ್ನ ಮಾಡಿ, ಅದೇ ಆಗಿದ್ರೆ ಹೋಗುತ್ತೆ. ಹೋಗಲಿಲ್ಲ ಅಂದರೆ ಇದು ಈ ಸಮಸ್ಯೆಗೆ ಸಂಬಂಧಪಟ್ಟದ್ದಲ್ಲ ಅನ್ನೋದು ಗೊತ್ತಾಗತ್ತೆ. ಏನು ಮಾಡ್ಬೇಕು ಇದಕ್ಕೆ? ಒಂದು ಚಮಚ ಮಜ್ಜಿಗೆ ತಗೊಳ್ಳಿ, ಒಂದು ತುಂಡು ಬಜೆ ತಗೊಳ್ಳಿ. ಬಜೆ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಕ್ಕತ್ತೆ. ಆ ಬಜೆನ ಮಜ್ಜಿಗೆಯಲ್ಲಿ ತೇಯಬೇಕು. ಮಜ್ಜಿಗೆಯಲ್ಲಿ ತೇಯ್ದು ಗಂಧ ತೆಕ್ಕೊಳ್ಳಿ. ಆ ಗಂಧವನ್ನು ಎಲ್ಲೆಲ್ಲಿ ಬೆಳ್ಳಗಾಗಿದೆ ಆ ಜಾಗಕ್ಕೆಲ್ಲ ಹಚ್ಕೊಳ್ಳಿ. ರಾತ್ರಿ ಮಲಗಕ್ಕೆ ಒಂದು ಅರ್ಧ ಗಂಟೆ ಮುಂಚೆ ಹಚ್ಚಿ ಬಿಟ್ಬಿಡಿ. ಬೆಳಗ್ಗೆ ಎದ್ದು ಸ್ವಚ್ಛ ಮಾಡ್ಕೊಳ್ಳಿ. ಈ ರೀತಿ ಕೆಲವು ದಿವಸಗಳ ಕಾಲ ಮಾಡ್ತಾ ಬನ್ನಿ. ಇದು ಬಿಳಿ ಚಿಬ್ಬಲೆ ಆದರೆ ನಿಮಗೆ ಕೆಲವು ದಿವಸಗಳಲ್ಲಿ ಇದು ಹೋಗುತ್ತೆ. ಹಂಗೆ ಹೋಗಲಿಲ್ಲ ಅಂದರೆ ಇದು ಸಮಸ್ಯೆ ಬೇರೆ ಇರಬಹುದು.
ಭೋಜನ.